ಕಲಿದ ಬರೀದಲ್ಲ ನೋಡು ನಿಲ್ಲು ಸಮರಕ್ಕೆ.
ಎಲ್ಲವೋ ಪಾರ್ಥ?
ಏನಲ್ಲವ ಕರ್ಣ?
ಅದೆಷ್ಟೋ ದಿವಸಗಳಿಂದ ಎಲ್ಲರ ನಿರೀಕ್ಷೆಯ ಪ್ರಸಂಗ ಯಾವುದು ಕೇಳಿದ್ರೆ ಕರ್ಣಾರ್ಜುನರ ಕಾಳಗ.
ಕುರುಕ್ಷೇತ್ರ ಯುದ್ಧ ಆಗುತ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಕರ್ಣಾರ್ಜುನರ ಯುದ್ಧ ನಡೆದೇ ನಡೀತದೆ ಅನ್ನುವಂತ ಕಲ್ಪನೆ ಪ್ರತಿಯೊಬ್ಬರಿಗೂ ಉಂಟು.
ಹಾಗೇ ಆಗುತ್ತದೆ.
ಹಾಗಾಗಿ ಇಷ್ಟು ದಿನ ಸೇರದ ಜನಸಂದಣಿ ಸೇರಿದ್ದು ಮಾತ್ರವಲ್ಲ,
ಇವತ್ತಿನ ದಿವಸ ಕರ್ಣಾರ್ಜುನ ಕಾಲದ ನಿರೀಕ್ಷೆಯಲ್ಲಿ ಕುರುಕ್ಷೇತ್ರದಲ್ಲಿ ಉಭಯ ಸೇನೆಯವರು ಸಿದ್ಧರಾಗಿ ಕಾಯುತ್ತಾ ಇದ್ದಾರೆ.
ಗಗನಪಥದಲ್ಲಿ ದೇವಾನ್ ದೇವತೆಗಳು ಬಿಡುಗಣ್ಣರಾಗಿ ನಿಂತವರಿದ್ದಾರೆ.
ಕಾರಣ ಏನು ಕೇಳಿದ್ರೆ, ದೇವನಗರಿಯನ್ನು ಪ್ರವೇಶ ಮಾಡಿ ಕಾರ್ಯದಲ್ಲಿ ಯಶಸ್ಸನ್ನ ಕಂಡ ಅರ್ಜುನನ ಗೆಲುವ ಅದಲ್ಲ, ಭೂಲೋಕದಲ್ಲಿ ವಿಜಯದ ಪತಾಕೆಯನ್ನು ಹಾರಿಸಿದ ಕರ್ಣನ ವಿಜಯೋತ್ಸವವು, ಇದೆರಡನ್ನ ಕಾಣಬೇಕೆನ್ನುವ ಕಾರಣಕ್ಕಾಗಿಯೇ ಎಲ್ಲರ ನಿರೀಕ್ಷೆ ಆಗಿತ್ತು. ಆದ್ರೆ ಒಂದು ನೆನಪಿಡು ಅರ್ಜುನ, ಇಲ್ಲಿಯವರೆಗೆ ನಡೆದ ಯಾವ ಪ್ರಸಂಗ ಅನ್ನುವುದಕ್ಕಿಂತಲೂ ಮೊನ್ನೆ ಮೊನ್ನೆ ನಡೆಯಿತಲ್ಲ ಸಿಂಧೂಂದ್ರಪ್ಪ ಜಯದ್ರಥನ ವಧ ಪ್ರಕರಣ, ಅಲ್ಲಿ ಅವನನ್ನ ಕೊಲ್ಲುವುದಕ್ಕೆ ಗೆಲ್ಲುವುದಕ್ಕೆ ಆಗುವುದಿಲ್ಲ ಎನ್ನುವ ಹಾಗೆ ನೀನು ಸಾಯುವುದಕ್ಕೆ ಮುಂದಾದ ಆ ಕಾಲದಲ್ಲಿ ಕೃಷ್ಣನ ಕಾಪಟ್ಯ ಕೃತ್ರಿಮ ರಾತ್ರಿಯನ್ನ ನಿರ್ಮಾಣ ಮಾಡುವುದರ ಮುಖೇನ ಸಿಂಧು ನೃಪನನ್ನ ಗೆದ್ದೆ ಎನ್ನುವ ಆ ಗರ್ವ ಅದಲ್ಲ, ಆ ಕಳವಿನ ಯುದ್ಧ ಮಾಡುವುದಕ್ಕೆ ಮುಂದಾಗಬೇಡ, ಎಚ್ಚರ.
ಕಳವಿನಲ್ಲ ಬೆಂಗಡೆಯೊಳು ಕರದ ಬೆಲ್ಲ ಕೊರೆದ ಜೇವ ಕರದ ಬೆಲ್ಲ ಕೊರೆದ ಕಳ್ಳನೆಂದು ಬಲ್ಲ ಗೋಗ್ರಹದಿರಾಳಿ.
ಕರ್ಣ, ಆಡುವ ಮಾತಿನಿಂದ ಬಿಟ್ಟ ಬಾಣದೋಪಾದಿಯಲ್ಲಿ ನಾವು ನಡೆದು ಬಂದಂತಹ ಮಾರ್ಗವನ್ನ ಚುಚ್ಚುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಅರ್ಜುನ, ಹೌದು.
ಹೊಸತಲ್ಲ ಬಿಡು.
ಮತ್ತೆ?
ಅಲ್ಲದೆ ಇದ್ರೆ ಸುದೀರ್ಘವಾದಂತಹ ನನ್ನ ನಿನ್ನ ಜೀವನದಲ್ಲಿ ಪ್ರಥಮ ಮುಖಾಮುಖಿಯಾದದ್ದು ಯಾವಾಗ ಕೇಳಿದ್ರೆ ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲಿ.
ಹೌದು.
ದ್ರೋಣಾಚಾರ್ಯರ ಅನುಗ್ರಹದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ನಾನು ಮಾಡಿದಂತಹ ಎಲ್ಲ ಕಾರ್ಯವನ್ನ ಕಂಡು ಮೆಚ್ಚಿದವರಿದ್ದಾರೆ. ಆಗ್ನೇಯಾಸ್ತ್ರವನ್ನ ಪ್ರಯೋಗಿಸಿ ಉರಿಯನ್ನ ಎಬ್ಬಿಸಿ, ವರುಣಾಸ್ತ್ರವನ್ನ ಪ್ರಯೋಗಿಸಿ ಉರಿಯನ್ನ ತಣ್ಣಗಾಗಿಸಿ, ವಾಯುವ್ಯಸ್ತ್ರವನ್ನ ಪ್ರಯೋಗಿಸಿ ನೀರನ್ನ ಮೇಲಕ್ಕೆ ಚಿಮ್ಮಿಸಿ, ಪರ್ವತಾಸ್ತ್ರವನ್ನ ಪ್ರಯೋಗಿಸಿ ಅದನ್ನು ಅಡ್ಡಾಯಿಸಿ ಉಪಶಮನವನ್ನು ಮಾಡಿದಂತಹ ಯೋಗ್ಯತೆ ಯಾರದ್ದು ಕೇಳಿದ್ರೆ ಅದು ಈ ಪಾರ್ಥನದ್ದು.
ಹೌದು.
ನೆರೆದವರೆಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟು ಸಂತೋಷ ಪಡುವ ಕಾಲಕ್ಕೆ ದ್ರೋಣಾಚಾರ್ಯರ ಬಾಯಿಂದ
ಪಾರ್ಥ ಯಾವ ಧನುರ್ಧರ
ಅಂತ ಹೇಳಿದ ಕಾಲಕ್ಕೆ ಮುಗಿಲ ಮರೆಯ ಶಶಿಯ ತರದಲ್ಲಿ ಕುರುಕ್ಷೇತ್ರದ ಅಲ್ಲ ಬಿಲ್ವಿದ್ಯಾ ಪರೀಕ್ಷೆ ನಡೀತಾ ಇರುವಂತಹ ರಂಗಕ್ಕೆ ಪ್ರವೇಶಿಸಿದವ ನೀನು.
ಹೌದು.
ದ್ರೋಣಾಚಾರ್ಯರಿಂದ ಅಪ್ಪಣೆಯನ್ನು ಪಡೆದು ನಾನು ಮಾಡಿದಂತಹ ಎಲ್ಲ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನ ಪ್ರಯೋಗ ಮಾಡಿದವ ನೀನಿದ್ದೀಯ.
ಅಷ್ಟಕ್ಕೆ ಮುಗಿಲಿಲ್ಲ. ಪ್ರಯೋಗ ಮಾಡಿದ ಆ ಕಾಲಕ್ಕೆ ನಿನಗೆ ಯಾರೆಲ್ಲ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೋ ಅವರೆಲ್ಲರೂ ಕರ್ಣನಿಗೂ ಪ್ರೋತ್ಸಾಹವನ್ನ ಕೊಟ್ಟವರಿದ್ದಾರೆ.
ನಮ್ಮಲ್ಲಿದ್ದವ್ರು ಹೇಗೆ ಗೊತ್ತುಂಟಾ?
ಹೇಗ?
ಒಳ್ಳೇದು ಯಾರ ಹತ್ರ ಇದ್ರು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ. ಅದು ನೀನಾಗ್ಲಿ ನಾನಾಗ್ಲಿ ಅದು ಮುಖ್ಯ ಅಲ್ಲ.
ಹಾಗಾದ್ರೆ
ಅವರಿಗೆ ಬೇಕಾದದ್ದು ಒಳ್ಳೆಯದನ್ನ ಸ್ವೀಕರಿಸುವ ಗುಣ ಉಂಟು ಅಂತ.
ಹಾಗಾದ್ರೆ ಕರ್ಣನದ್ದು ಒಳ್ಳೇದು ಅಂತ ಆಯ್ತಲ್ಲ.
ಕರ್ಣನದ್ದು ಒಳ್ಳೆಯದು ಅಂತ ನಾನು ಒಪ್ಕೊಳ್ತೇನೆ.
ಸರಿ.
ಉಳಿದವರು ಒಪ್ಪಿಕೊಳ್ಳುವುದಲ್ಲ. ಕರ್ಣ ಆ ಕಾಲಕ್ಕೆ ಮಾಡಿದ್ದು ಒಳ್ಳೆಯದೇ ಉಂಟು ಅಂತ ನಾನು ಒಪ್ಪಿಕೊಂಡಿದ್ದೇನೆ. ಯಾಕೆ ಕೇಳಿದ್ರೆ ಅದು ಸ್ಪರ್ಧಾ ಕಣ.
ಹೌದು.
ಸ್ಪರ್ಧಾ ಮನೋಭಾವನೆಯನ್ನು ಹೊಂದಿ ಕಣಕ್ಕೆ ಕಾಲಿಟ್ಟಂತಹ ನೀನು ಮಾಡಿದ ಕಾರ್ಯವನ್ನು ಕಂಡು ಸಂತೋಷಗೊಂಡೆ. ಆದರೆ ದ್ವಂದ್ವ ಯುದ್ಧಕ್ಕೆ ನನ್ನನ್ನು ಕರೆದವ ನೀನು.
ನಾನೇ ಕರೆದದ್ದು.
ಆ ಕಾಲಕ್ಕೆ ಕುರುರಾಯನಾದಂತಹ, ಆಗ ಕುರುರಾಯನಲ್ಲದೆ ಇದ್ರು ಕೌರವೇಶ್ವರನಿಗೊಂದು ಸಂತೋಷವಾಯಿತು. ಯಾಕೆ ಸಂತೋಷವಾಯಿತು ಕೇಳಿದ್ರೆ, ಭೀಮನಿಗೆ ನಾನು ಸರಿಯಾದವ, ಅರ್ಜುನನಿಗೆ ಸರಿಯಾದಂತ ಕಂಡು ಪ್ರಪಂಚದಲ್ಲಿ ಮತ್ತೊಬ್ಬನಿಲ್ಲ ಎನ್ನುವಂತಹ ಒಂದು ಅಳುಕಿತ್ತವನಲ್ಲಿ.
ಹೌದು.
ನಿನ್ನನ್ನ ಕಂಡಾಗ ನನಗೆ ಸರಿಯಾದ ವ್ಯಕ್ತಿ ನೀನು ಎನ್ನುವಂತ ಉದ್ದೇಶದಿಂದ.